ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
18 ವರ್ಷದ ಒಳಗಿನ ಹೃದಯ ಸಂಬಂಧಿ ಕಾಯಿಲೆ ಇರುವ ಮಕ್ಕಳಿಗೆ ಉಚಿತ ವಿಶೇಷ ಶಿಬಿರ ಕಾರ್ಯಕ್ರಮ. ಶಿಬಿರ ಉಚಿತ ಚಿಕಿತ್ಸೆ ಸೇವೆ. ಸ್ಥಳ ಅಮೃತ ವಿದ್ಯಾಲಯ, ಅಮೃತಾನಂದಮಯಿ ಮಠ, ಬೋಳೂರು, ಮಂಗಳೂರು 575003.
ತುಂಬಾನೇ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಇಡೀ ಭಾರತ ದೇಶದಲ್ಲಿ. ಅವರ ಆಶ್ರಯದಲ್ಲಿ ಬೋಳೂರಿನ ಅವರ ಮಠದಲ್ಲಿ ಜನವರಿ 19ರಂದು ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3ರ ತನಕ 18 ವರ್ಷದ ಒಳಗಿನ ಮಕ್ಕಳಿಗೆ ಹೃದಯ ಸಂಬಂಧಿತ ಕಾಯಿಲೆ ಇದ್ದಲ್ಲಿ ಅದನ್ನು ಡಿಟೆಕ್ಟ್ ಮಾಡಿ, ಒಂದು ವೇಳೆ ಆಪರೇಷನ್ ಬೇಕಿದ್ದಲ್ಲಿ ಫ್ರೀ ಆಫ್ ಕಾಸ್ಟ್ ಕೊಚ್ಚಿಯಲ್ಲಿರುವ ಅವರದೇ ಒಂದು ಹೈಟೆಕ್ ಆಸ್ಪತ್ರೆಯಲ್ಲಿ ಅದರ ಆಪರೇಷನ್ ಅನ್ನು ಕೂಡ ಮಾಡಲಿಕ್ಕೆ ಅವರು ರೆಡಿ ಇದ್ದಾರೆ. ಒಂದು ವೇಳೆ ನಿಮಗೆ ಇಂತಹ ಮಕ್ಕಳು ಗಮನಕ್ಕೆ ಬಂದರೆ ದಯಮಾಡಿ ಅವರಿಗೆ ಈ ವಿಷಯವನ್ನು ತಿಳಿಸಿ. ಯಾಕೆಂದರೆ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟ್, ಸುಮಾರು 2ರಿಂದ 5 ಲಕ್ಷ ರೂಪಾಯಿ ಇಲ್ಲದಿದ್ದರೆ ಅದಕ್ಕೆ ಹಾಸ್ಪಿಟಲ್ಗೆ ಖರ್ಚಾಗ್ತದೆ. ಇದು ಫ್ರೀಯಾಗಿ ಮಾಡಿಕೊಡ್ತಾರೆ. ದಯಮಾಡಿ ಇದನ್ನು ಗಮನಿಸಿ ಮತ್ತು ಈ ಒಂದು ವಿಷಯವನ್ನು ಸ್ಪ್ರೆಡ್ ಮಾಡಿ. ನಾವು ಬಡ ಮಕ್ಕಳಿಗೆ ಈ ಬಗ್ಗೆ ನೆರವಾಗೋಣ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.